Okay, this is the brand new Hyundai Creta Electric. So ನೀವು ನೋಡ್ತಾ ಇದ್ರೆ ಇವಾಗ ಇದು ಬಂದ್ಬಿಟ್ಟು ಎಲೆಕ್ಟ್ರಿಕ್ ಕ್ರೆಟಾ, ಸೇಮ್ ಡಿಸೈನ್, ಆದರೆ ಫ್ರಂಟ್ ಬಂಪರ್ನೆಲ್ಲ ರಿನೋವೇಟ್ ಮಾಡಿದ್ದಾರೆ. ಸೊ ಪಿಕ್ಸೆಲ್ ಟ್ರೀಟ್ಮೆಂಟ್ ಎಲ್ಲ ಕಡೆ ಇದೆ. ಸೊ ಈ ಪಿಕ್ಸೆಲ್ ಟ್ರೀಟ್ಮೆಂಟ್ ಜೊತೆಗೆ so front four parking sensors ಇದೆ. ಅದಕ್ಕಿಂತ ಮುಂಚೆ ಈ ಕಾರ್ ಕೀ ನೋಡೋಣ. Same key design from all Hyundai cars. So ಇದ್ರ ಜೊತೆಗೆ let's see the boot. So it's too heavy it's too heavy. Insulation ಹಾಕಿದ್ದಾರೆ. ಇನ್ಸುಲೇಷನ್ ಜೊತೆಗೆ twenty two litre boot space ಇದೆ, ಯೂಸಬಲ್ ಬೂಟ್ ಸ್ಪೇಸ್ ಇದೆ. ಹಾಗೆ ನೋಡಿದ್ರೆ ಇ ವಿ ಬ್ಯಾಡ್ಜಿಂಗ್ ಇದೆ. ಸೊ ಇ ವಿ ಬ್ಯಾಡ್ಜಿಂಗ್ ಜೊತೆಗೆ ಅಲ್ಲಿ ಆರೆಂಜ್ ಹೈ ವೋಲ್ಟೇಜ್ ಕೇಬ್ಲಿಂಗ್ ಇದೆ. ಸೊ ಫ್ರಂಕ್ ಅನ್ನೋದಕ್ಕೂ ಆಗಲ್ಲ, ಇದು ಬಾರ್ನ್ ಎಲೆಕ್ಟ್ರಿಕ್ ಅಲ್ಲ. And let's close this ಬನ್ನಿ. ಸೊ ಓಕೆ, ನಾವು ಇಲ್ಲಿ ನೋಡ್ತಾ ಇದ್ರೆ ಫ್ರಂಟ್ ಫ್ರಂಟ್ ಕ್ಯಾಮ್ರಾ ಇದೆ. ಸೊ here manually open ಮಾಡು ಚಾರ್ಜಿಂಗ್ ಸಾಕೆಟ್ ಇದೆ. ಸೊ ಇಲ್ಲಿ ನೋಡಿದ್ರೆ ಲೆವೆಲರ್. ಸೊ ಲೆವೆಲರ್ ಜೊತೆಗೆ C C S two charging point ಇದೆ. So we need to close first this one, ಆಮೇಲೆ ಇದನ್ನು. It's a manual. Thank God ಅವರು ಮ್ಯಾನ್ಯಲ್ ಕೊಟ್ಟಿದ್ದಾರೆ, ಆಟೋಮೆಟಿಕ್ ಕೊಟ್ಟಿಲ್ಲ. Because sometimes system malfunction ಆದಾಗ ಇದು ಓಪನ್ ಮಾಡೋಕ್ಕಾಗದಿದ್ದಾಗ ತುಂಬ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇದೆ. ಹಾಗೆ ಇಲ್ಲಿ ನೋಡಿದ್ರೆ ರೆಡಾರ್ ರೆಡಾರ್ ಸ್ಪಾಟ್ ಇದೆ. ಆ್ಯಂಡ್ ಇದರಲ್ಲಿ ಆ್ಯಕ್ಟಿವ್ ಏರ್ ಫ್ಲ್ಯಾಪರ್ ಇದೆ. ಸೊ ಆ್ಯಕ್ಟಿವ್ ಏರ್ ಫ್ಲ್ಯಾಪರ್ ಗಾಡಿ when run ಆಗಬೇಕಾದ್ರೆ ಇದು ಓಪನ್ ಆಗುತ್ತೆ. ಸೊ ಬೆಟರ್ ಏರೋಡೈನಮಿಕ್ಸ್ಗೆ ಓಪನ್ ಏರ್ ಕಂಟೈನರ್ ಇದೆ. So better efficiency in air aerodynamic ಅನ್ಬೋದು. ಆ್ಯಂಡ್ ಇಲ್ಲಿ ನೋಡಿದ್ರೆ continuous D R L ಇದೆ. So L E D D R L ಇದೆ, same like Creta, regular Creta. ಹಾಗೆ ಇಲ್ಲಿ ನೋಡ್ತಾ ಇದ್ರೆ ಮೇಲೆ ಲೋ ಬೀಮ್, ಕೆಳಗಡೆ ಹೈ ಬೀಮ್ ಇದೆ. ಸೊ ಟೈರ್ ಅಂತ ನೋಡೋಕೆ ಹೋದ್ರೆ ನಮಗೆ ನೋಡೋಕೆ ಹೋದ್ರೆ ಇದು two fifteen by sixty R seventeen seventeen inch aero alloy wheel. So metal, but it's aero efficiency better for electric ಕಾರ್ಸ್ಗೆ aero efficiency important. So ಹಾಗಾಗಿ ಏರೋ ಅಲಾಯ್ ವೀಲ್ ಕೊಟ್ಟಿದ್ದಾರೆ. ಹಾಗೆ ನೋಡೋಕೆ ಬಂದರೆ same design and it's a dual tone blue colour finish. So ಇದರಲ್ಲಿ ಮ್ಯಾಟ್ ಆಪ್ಷನ್ ಕೂಡ ಇದೆ. ಹಾಗೆ ನೋಡೋಕೆ ಹೋದರೆ ರಿಕ್ವೆಸ್ಟ್ ಸೆನ್ಸರ್ ಬರುತ್ತೆ ಡೋರ್ ಹ್ಯಾಂಡಲ್ಗೆ. ಸೊ ಇದು ಒಂದೇ ಸೈಡ್ ಇದೆ, ಆ ಸೈಡ್ ಇಲ್ಲ. ಆ್ಯಂಡ್ ಹಾಗೆ ನೋಡೋಕೆ ಹೋದ್ರೆ ರೂಫ್ ಅಂತ ಬಂದರೆ ಇಲ್ಲಿ ಬಂದ್ಬಿಟ್ಟು ರೂಫ್ ರೈಲ್ ಇದೆ. ಇದು ಬಂದ್ಬಿಟ್ಟು ಫಂಕ್ಷನಲ್ ರೂಫ್ ರೈಲ್ ಅಲ್ಲ. ಸೊ ಇಲ್ಲಿ ನೋಡಿದ್ರೆ ನಿಮಗೆ do not apply load ಅಂತ ಇದೆ. ಹಾಗೇನೆ sun roof, panoramic sun roof ಇದೆ. ಆ್ಯಂಡ್ ಇಲ್ಲಿ ನೋಡಿದ್ರೆ ಶಾರ್ಕ್ ಫಿನ್ ಆಂಟೆನಾ ಬೇರೆ ಬರುತ್ತೆ. ಸೊ ಹಾಗೆ ಹಿಂದೆ ಬಂದರೆ ಇಲ್ಲಿ ಡಿಫಾಗರ್ ಪ್ಲಸ್ ರೇನ್ ವೈಪರ್ ಇದೆ ರಿಯರ್ಕು, ಪ್ಲಸ್ ಎಲೆಕ್ಟ್ರಿಕ್ ಬ್ಯಾಡ್ಜಿಂಗ್ ಬರುತ್ತೆ ಇಲ್ಲಿ ಬರುತ್ತೆ. ಹಾಗೆ ಡಿಸೈನ್ ನೋಡೋಕೆ ಹೋದರೆ ಸೊ ನಿಮಗೆಲ್ಲ ಪಿಕ್ಸೆಲ್ ಟ್ರೀಟ್ಮೆಂಟ್ ಬಂದಿದೆ. ಸೊ ಹಿಂದ್ಗಡೆ ಪಾರ್ಕಿಂಗ್ ಪಾರ್ಕಿಂಗ್ ಲೈಟ್ಸ್ ಬಂದ್ಬಿಟ್ಟು ಸಿಕ್ಸ್ ಲೈಟ್ಸ್ ಬರುತ್ತೆ. Six lights plus four rear parking sensor. And if you see the boot see the boot same four twenty three litre four twenty three boot space ಇದೆ. ಈ ಕಡೆ ಸಬ್ ವೂಫರ್ ಇದೆ, ಎಲ್ ಇ ಡಿ ಲೈಟ್ ಇದೆ. ಸೊ ಸೇಮ್ ವೀಲ್ ಇದೆ, ಸೆವೆಂಟೀನ್ ಇಂಚ್ ಇದೆ, ಬಟ್ ಇದು alloy wheel on. So steel wheel ಆಗುತ್ತೆ. Will close the bo boot.
Electric tail gate ಇಲ್ಲ, manual, same like all regular Creta. And if you see the car inside, center ಪ್ಯಾಸೆಂಜರ್ಗೆ head rest ಇಲ್ಲ. ಆ್ಯಂಡ್ ಸೊ ಇಲ್ಲಿ ನೋಡಿದ್ರೆ ನಮಗೆ two U S B C port ಇದೆ, ಎ ಸಿ ವೆಂಟ್ ಇದೆ. So if I close the door, so ಇಲ್ಲಿ ನೋಡ್ತಾ ಇದ್ರೆ ಬೋಸ್ ಸ್ಪೀಕರ್ ಇದೆ. ಇದರಲ್ಲಿ ಸೆವೆನ್ ಸ್ಪೀಕರ್ ಸಿಸ್ಟಮ್ ಇದೆ, six speakers and one subwoofer. ಅದು ನಾವು ಆಲ್ರೆಡಿ ಬಾನೆಟಲ್ಲಿ ನೋಡಿದ್ವಿ. ಆ್ಯಂಡ್ ಸನ್ ಬ್ಲೈಂಡರ್ಸ್ ಕೂಡ ಬರುತ್ತೆ, ಅದು ಎಲ್ಲ ರೆಗ್ಯುಲರ್ ಕ್ರೆಟಾ ಥರನೇ. ಆ್ಯಂಡ್ ಸೊ ಇಲ್ಲಿ ನಮಗೆ ಕವರ್ ಹಾಕಿದ್ದಾರೆ. ಸೊ ಇಲ್ಲಿ ಆಲ್ರೆಡಿ ನಮಗೆ ಇದು ಇದೆ, ಆರ್ಮ್ ರೆಸ್ಟ್ ಇದೆ, ವಿತ್ ಟೂ ಕಪ್ ಹೋಲ್ಡರ್ಸ್ ಬರುತ್ತೆ. ಇದರಲ್ಲಿ ಎಲಿಮ್ ಇಲ್ಯುಮಿನೇಷನ್ ಬಟನ್ ಇಲ್ಲ and one one tap up and down button ಕೂಡ ಇಲ್ಲ. ಆದರೆ ಇದ್ರಲ್ಲಿ ಒಂದು ಸ್ಪೆಷಲ್ ಫಂಕ್ಷನ್ ನಾನು ನೋಡಿದ್ದೇನಪ್ಪ ಅಂದರೆ, ಸೊ ಇದರಲ್ಲಿರೋ captain seat. C ಈ captain seat, there's a two buttons ಇರುತ್ತೆ ಇಲ್ಲಿ. ಸೊ ಇದರಲ್ಲಿ ಕ ಸೀಟ್ನ ಆಟೋಮೆಟಿಕಲಿ ಮೂವ್ ಮಾಡ್ಬೋದು, ಅವ್ರು ಹಿಂದ್ಗಡೆ ತರ್ಬೋದು. ಸೊ ಇದು ಕ್ಯಾಪ್ಟನ್ ಸೀಟ್. ಹುಂಡೈ ಇದನ್ನ ವಾಕಿನ್ ಥ್ರೂ ಅಂತ ಏನೋ ಕರೀತಾರೆ. Electrically adjustable seat. New Hyundai Creta interior ಸ್ವಲ್ಪ ಮಾಡಿಫೈ ಆಗಿದೆ, ಅದ್ರ ಬಗ್ಗೆ ನಾನು ಇನ್ನೂ ತುಂಬ ಹೇಳ್ತೀನಿ. ಫ್ರಂಟಲ್ಲಿ ನಮಗೆ ರೇನ್ ಸೆನ್ಸಿಂಗ್ ಸೆನ್ಸರ್ಸ್ ಇದೆ ಆ್ಯಂಡ್ ಎಡಾಸ್ ಕ್ಯಾಮ್ರಾ ಇದೆ ಲೇನ್ ಕೀಪ್ ಅಸಿಸ್ಟೆಂಟ್ಗೆ. ಆ್ಯಂಡ್ ವೈಪರ್ ವೈಸ್ ಎಲ್ಲ ಸೇಮ್ ಇದೆ, ಸೇಮ್ ರೆಗ್ಯುಲರ್ ಕ್ರೆಟಾಲ್ಲಿ ಏನು ಬರುತ್ತೋ ಅದೇ ಕ್ರೆಟಾ ಅಲ್ಲೇ ಇದೆ. ಸೊ ನಾವು we can see the driver seat. So both both seats from co passenger and driver seat electrically adjustable. Also ಇದರಲ್ಲಿ ಹೊಸ ಫಂಕ್ಷನಾಲಿಟಿ ಏನಂದರೆ ಮೆಮೊರಿ ಫಂಕ್ಷನ್ ಇದೆ. ಈ ಮೆಮೊರಿ ಫಂಕ್ಷನ್ ಮತ್ತು ಕ್ಯಾಪ್ಟನ್ ಸೀಟ್ ಫೀಚರ್ ಬಂದ್ಬಿಟ್ಟು ನಮಗೆ ಅಲ್ಕಾಜರಿಂದ ಅಡಾಪ್ಟ್ ಮಾಡ್ಕೊಂಡಿರೋದು. ಸೊ ಹಾಗೇನೆ ಇಂಟೀರಿಯರ್ ಡಿಸೈನ್ ಅಂತ ನೋಡೋಕೆ ಹೋದ್ರೆ ನ್ಯೂ ಸ್ಟೇರಿಂಗ್ ವೀಲ್. ಈ ಸ್ಟೇರಿಂಗ್ ವೀಲ್ ಬಂದ್ಬಿಟ್ಟು ನಮಗೆ ಅಯೋನಿಕ್ ಫೈವ್ ಅಲ್ಲಿ ಕೂಡ ಇದೇ ತರ ಸ್ಟೇರಿಂಗ್ ವೀಲ್ ಇದೆ. Tucson two thousand twenty twenty five ಮಾಡೆಲ್ದು steering ಕೂಡ ಇದೇ ತರ ಬಂದಿದೆ. ಇದ್ರಲ್ಲಿ ನಾಲ್ಕು ಡಾಟ್ ಬರುತ್ತೆ. ಇದರಲ್ಲಿ ಮಾರ್ಸ್ ಕೋಡಲ್ಲಿ ನಾಲ್ಕು ಡಾಟ್ ಅಂದ್ರೆ ಹೆಚ್ ಅಂತ. ಸೊ ಅದನ್ನ ಈ ಸಿಂಬಾಲಿಕಲಿ ಈ ತರ ಆಡ್ ಮಾಡಿದ್ದಾರೆ. ಸಿಸ್ಟಮ್ ಸೆಟ್ಟಿಂಗ್ಸು, ಆಮೇಲೆ ಡಿಜಿಟಲ್ ಕ್ಲಸ್ಟರ್ದು settings, ADAS function settings buttons ಎಲ್ಲ ಈ ಸೈಡ್ ಇರ್ತಿತ್ತು. ಅದನ್ನ ಈ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡಿದ್ದಾರೆ. ಈ ಕಡೆ ಇದ್ದಿದ್ದು ಕಾಲು, ಮೀಡಿಯಾ ಕಂಟ್ರೋಲ್ ಫಂಕ್ಷನ್ಸ್ನೆಲ್ಲ ಈ ಕಡೆ ಶಿಫ್ಟ್ ಮಾಡಿದ್ದಾರೆ. ಅದು ಒನ್ ಆಫ್ the changes ಅಂತ ಹೇಳ್ಬೋದು. ಅದಾದ್ಮೇಲೆ ಇಲ್ಲಿ ನಾವು ನೋಡ್ತಿರೋಬೇಕಾದ್ರೆ ರೀಜನ್ ಬಟನ್ಸ್ ಇದೆ, ನಾಲ್ಕು ರೀಜನ್ ಮೋಡ್ಸ್ ಇದೆ, ನಾಲ್ಕು ರೀಜನ್ ಆಪ್ಷನ್ಸ್ ಕೂಡ ನಮಗೆ ಬರುತ್ತೆ, ಅದನ್ನ ನಾವು ಯೂಸ್ ಮಾಡ್ಕೋಬಹುದು. ಸಿ this centre console ಸ್ವಲ್ಪ ಡಿಸೈನ್ ತುಂಬಾ ಚೇಂಜ್ ಅನ್ಸುತ್ತೆ, because ಇದು ಬಂದ್ಬಿಟ್ಟು ಫ್ಲೋಟಿಂಗ್ ಸೆಂಟರ್ ಕನ್ಸೋಲ್. ಸೊ ಇದು ಬಂದ್ಬಿಟ್ಟು ಡಿಸೈನ್ ನಿಮಗೆ ಟೂಸಾನ್ ಟ್ವೆಂಟಿ ಟ್ವೆಂಟಿ ಫೈವ್, ಇದು ಇಂಡಿಯಾದಲ್ಲಿ ಲಾಂಚ್ ಆಗಿಲ್ಲ, ಅದೇ ತರ ಸಿಮಿಲರ್ ಡಿಸೈನ್ ನ ಕ್ರೆಟಾ ಎಲೆಕ್ಟ್ರಿಕ್ ವರ್ಷನ್ಗೆ ಆಡ್ ಮಾಡಿದ್ದಾರೆ. ಇಲ್ಲಿ ಪ ಡ್ರೈವ್ ಮೋಡ್ ಇದೆ. ಸೊ ಮುಂಚೆ ಟ್ರಾಕ್ಷನ್ ಮೋಡ್ ಬರ್ತಾ ಇತ್ತು ರೆಗ್ಯುಲರ್ ಕ್ರೆಟಾಲಿ, ಇದ್ರಲ್ಲಿ ಬರೀ ಡ್ರೈವ್ ಮೋಡ್ ಇದೆ because it's electric. Electric parking button ಇದೆ, plus auto hold up function ಇದೆ and reverse camera or three sixty ಕ್ಯಾಮ್ರಾನ access ಮಾಡೋ ಬಟನ್ ಇದೆ. ಅಂಡ್ ಇಲ್ಲಿ ಎರಡು ಕಡೆ ಫ್ರಂಟ್ ಎರಡು ಸೀಟ್ಸ್ ಬಂದ್ಬಿಟ್ಟು ನಮಗೆ ವೆಂಟಿಲೇಟೆಡ್ ಸೀಟ್ಸ್ ಆಗಿರೋದ್ರಿಂದ ಅದ್ರ ಕೂಡ ಬಟನ್ಸ್ನ ಇಲ್ಲಿ ಆ್ಯಡ್ ಮಾಡಿದ್ದಾರೆ. ಎರಡು ಕಪ್ ಹೋಲ್ಡರ್ ಕೂಡ ಇದೆ. ಈ ಈ ಪೋರ್ಷನ್ ನೋಡೋಕೆ ಹೋದ್ರೆ ನಿಮಗೆ ಈ A C and media control portion ನಲ್ಲಿ ಮುಂಚೆ ರೆಗ್ಯುಲರ್ ಕ್ರೆಟಾಲ್ ಏನಾಗ್ತಿತ್ತು, ಬಟನ್ ಆಕ್ಚುಯಲ್ ಬಟನ್ಸ್ ಇರ್ತಾ ಇತ್ತು. ಬಟ್ ಇಲ್ಲಿ ನೋಡಿದ್ರೆ ಕೆಪಾಸಿಟಿವ್ ಬಟ್ ಅಂದ್ರೆ ಟಚ್ ಸೆನ್ಸಿಟಿವ್ ಬಟನ್ಸ್ಗಳನ್ನ ಆ್ಯಡ್ ಮಾಡಿದ್ದಾರೆ. ಪ್ಲಸ್ ಇಲ್ಲಿ ನೋಡೋಕೆ ಹೋದ್ರೆ ನಮಗೆ ಸೊ ಡ್ರೈವರ್ ಓನ್ಲಿ ಮೋಡ್ ಇದೆ. ಸೊ ಏನಾಗುತ್ತೆ ಅಂದ್ರೆ ಡ್ರೈವರ್ ಒಬ್ಬರೇ ಡ್ರೈವ್ ಮಾಡ್ತಾ ಇದ್ದಾಗ ಗಾಡಿ, ಸೊ ಇಲ್ಲಿ ಡ್ರೈವರ್ ಓನ್ಲಿ ಆಪ್ಷನ್ ಪ್ರೆಸ್ ಮಾಡಿದಾಗ ಬರೀ ಈ ಒಂದು ಪೋರ್ಷನ್ ಅಲ್ಲಿರೋ ಎ ಸಿ ಮಾತ್ರ ವರ್ಕ್ ಆಗುತ್ತೆ, because it's is electric car ಆಗಿರೋದ್ರಿಂದ. ಸೊ ಸೊ ಎಷ್ಟಾಗುತ್ತೋ ಅಷ್ಟು ಬ್ಯಾಟ್ರಿ ಉಳಿಸಿದ್ರೆ ಸೊ ನಮಗೆ ತುಂಬ ಹೈ ರೇಂಜು ಬರುತ್ತೆ. ಆಮೇಲೆ ಇಲ್ಲಿ ನೋಡೋಕೆ ಹೋದ್ರೆ ಸೇಮ್ ರೆಗ್ಯುಲರ್ ಗ್ಲೋ ಬಾಕ್ಸ್ ಕೂಡ ಬರುತ್ತೆ. ಪ್ಲಸ್ ಇಲ್ಲಿ ಆರ್ಮ್ ರೆಸ್ಟ್ ನೋಡೋಕೆ ಹೋದ್ರೆ ಸ್- ಇಲ್ಲೂ ಕೂಡ ಸೇಮ್ ಸೈಜ್ ಆಫ್ ಸ್ಪೇಸ್ ಸಿಗುತ್ತೆ. ಪ್ಲಸ್ ಇದ್ರಲ್ಲಿ ನೋಡಿದ್ರೆ ಕೂಲರ್ ಕೂಡ ಆ್ಯಡ್ ಆಗಿದೆ. ಸೊ ಇದ್ರಲ್ಲಿ ನೋಡ್ತಾ ಇದ್ರೆ ನಿಮಗೆ ಆಂಬಿಯಂಟ್ ಲೈಟಿಂಗ್ ಕೂಡ ಬರುತ್ತೆ. ಸೊ ಮುಂಚೆ ಏನಾಗ್ತಿತ್ತು, ಬರೀ ಈ ಸೈಡ್ ರೆಗ್ಯುಲರ್ ಕ್ರೆಟಾ ಅಲ್ಲಿ ಆರೆಂಜ್ ಕಲರ್ ಅಲ್ಲಿ ಇರ್ತಿತ್ತು ಆ್ಯಂಡ್ ಎನ್ ಲೈನ್ ಅಲ್ಲಿ ರೆಡ್ ಕಲರ್ ಇರ್ತಾ ಇತ್ತು. ಬಟ್ ಈ ಸತಿ ಬಂದ್ಬಿಟ್ಟು ಹುಂಡೈ ಎಲೆಕ್ಟ್ರಿಕ್ ವರ್ಷನ್ಗೆ ಬ್ಲೂ ಕಲರ್ ಆ್ಯಡ್ ಮಾಡಿದ್ದಾರೆ. ಸೊ ಬರೀ ಇಲ್ಲೊಂದೇ ಅಲ್ಲ, ಈ ಸೆಂಟ್ರಲ್ ಕನ್ಸೋಲಲ್ಲೂ ನಮಗೆ ಬ್ಲೂ ಲೈಟ್ ಆ್ಯಡ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿದ್ರೆ ವೈರ್ಲೆಸ್ ಚಾರ್ಜಿಂಗ್ ಇದೆ and twelve volt power socket ಇದೆ. ಪ್ಲಸ್ ಒಂದು ಯು ಎಸ್ ಬಿ ಕೇಬಲ್ ಇದೆ and one U S B C port ಇದೆ. ಅಂದ್ಬಿಟ್ಟು ಆಟೋ ಡಿಮ್ಮಿಂಗ್ ಮಿರರ್. ಆ್ಯಂಡ್ ಇಲ್ಲಿ ನೋಡಿದ್ರೆ ಸನ್ ಗ್ಲಾಸ್ ಇಡೋ ಸ್ಪೇಸ್ ಇದೆ. ಪ್ಲಸ್ ಇದೆಲ್ಲ ನಿಮಗೆ ರೆಗ್ಯುಲರ್ ಏನು ಕ್ರೆಟಲ್ ಬರುತ್ತೋ ಅದೇ ಆಪ್ಷನ್ಸ್ ಕೂಡ ಇಲ್ಲಿ ಬರುತ್ತೆ. ಸೊ ಈ one touch button for sun roof and ಈಗ ಸನ್ ರೂಫ್ ಯಾವುದು ವರ್ಕ್ ಆಗಲ್ಲ, because ಇದು ಶೋರೂಮಲ್ಲಿ ಇಟ್ಟಿರೋ ಗಾಡಿ ಆಗಿರೋದ್ರಿಂದ ಫ್ಯೂಸ್ ತೆಗೆದಿರ್ತಾರೆ. So we can't operate because test drive ಬಂದಿರೋ ಆಟೋಮೆಟಿಕಲಿ ಸ್ಟಾರ್ಟ್ ಮಾಡಿ it's issue ಆಗಬಾರ್ದು ಅನ್ನೋ ಒಂದು ರೀಸನ್ ಫ್ಯೂಸ್ ತೆಗ್ದಿರ್ತಾರೆ. ಅದು ಬಿಟ್ಟರೆ ಸೊ ಬೇಸಿಕಲಿ ಇಲ್ಲಿ ನೋಡೋಕೆ ಹೋದ್ರೆ one touch operation, one touch driver seat up and down, glass ಬಂದ್ಬಿಟ್ಟು ಅಪ್ ಆ್ಯಂಡ್ ಡೌನ್ ಹೋಗೋದು. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರೆ ನಮಗೆ ಮೆಮೊರಿ ಫಂಕ್ಷನ್ ಇದೆ. ಇದು ಬಂದ್ಬಿಟ್ಟು ರೆಗ್ಯುಲರ್ ಕ್ರೆಟಲ್ ಬರಲ್ಲ, ಇದು ಬಂದ್ಬಿಟ್ಟು ಅಲ್ಕೆಜಾರಲ್ಲಿ ಬರುತ್ತೆ. ಆ ಅಲ್ಕೆಜಾರ್ ಫೀಚರ್ನ ಕೂಡ ಇಲ್ಲಿ ಆ್ಯಡ್ ಮಾಡಿದ್ದಾರೆ. ನೋಡಿದ್ರೆ ನಮಗೆ E V start and stop ಅಂತ ಬಟನ್ ಕೊಡ್ತಾರೆ. ಏನು ರೆಗ್ಯುಲರ್ ಆಗಿ engine start and stop button ಇರ್ತಾ ಇತ್ತು. ಸೊ ಇಲ್ಲಿ ನಮಗೆ ಇ ವಿ ಆ್ಯಂಡ್ ಇದು ಕೂಡ ನಮಗೆ ಬ್ಲೂ ಕಲರ್ ಅಲ್ಲಿ ಹೈಲೈಟ್ ಮಾಡಿದ್ದಾರೆ. ಆಮೇಲೆ ಇದರಲ್ಲಿ ಹಿಲ್ ಅಸಿಸ್ಟೆಂಟ್ ಕಂಟ್ರೋಲ್ ಬಟನ್ಸ್ ಇದೆ, traction controls and parking, front parking control and highlight, high beam ಅದು ಲೋವರ್ ಹೈಯರ್ ಮಾಡೋ ಬಟನ್ ಕೂಡ ಇದೆ. ಆಮೇಲೆ ಇಲ್ಲಿ ಇಲ್ಲಿ ನೋಡ್ತಾ ಇದ್ರೆ ನಿಮಗೆ ಇಲ್ಲಿ ಮ್ಯಾಗ್ನೆ ಮ್ಯಾಗ್ನೆಟಿಕ್ ಸ್ಟ್ರಾಪ್ ಬರುತ್ತೆ. ಇಲ್ಲಿ ನೀವು ಏನಾದ್ರು ಐಟಮ್ಸ್ನ ಅಟ್ಯಾಚ್ ಮಾಡ್ಬೋದು, ಮ್ಯಾಗ್ನೆಟ್ ಇರೋದು. ಆಮೇಲೆ ಇಲ್ಲಿ ನಮಗೆ ಸ್ಪೆಷಲಿ ಈ ಗಾಡೀಲಿ ಸ್ಪೆಷಲ್ ಅನ್ಸೋದು ನಮಗೆ ಬಂದ್ಬಿಟ್ಟು ಗೇರ್ ಲಿವರ್. ಸೊ ಇಲ್ಲಿ ನೋಡಿದ್ರೆ ನಮಗೆ ಗೇರ್ ಲಿವರ್ ಕಾಣಲ್ಲ. ಸೊ ಎಲೆಕ್ಟ್ರಿಕ್ ಕಾರ್ಸ್ಗೆ ಗೇರ್ ಲಿವ್ ಗೇರ್ ಅನ್ನೋದು ಇರೋಲ್ಲ. ಸೊ ಜಸ್ಟ್ ಮೋಡ್ಸ್ ಅವೆಲ್ಲ. ಇದ್ರಲ್ಲಿ ನೋಡಿದ್ರೆ ಡಿ ಎನ್ ಆರ್ ಅಂತ ಪಿ. ಸೊ ಬೇಸಿಕಲಿ ಏನಾಗುತ್ತೆ, ಇದು ಮೇಲೆ ಕೆಳಗೆ ಇದು ಮಾಡಿ. ಸೊ ಇಲ್ಲಿ ನೋಡಿದ್ರೆ ಹಿಂಗೆ ತಿರುಗಿಸ್ಬೇಕು. ಸೊ ಹಿಂಗೆ ತಿರುಗಿಸಿದ್ರೆ ಡ್ರೈವ್ ಮೋಡು ಅಲ್ಲಿ ಲೈಟ್ ಬ್ಲಿಂಕ್ ಆಗುತ್ತೆ. ಸೊ ಡಿ ಎನ್ ಆರ್ ಅಲ್ಲಿ, ಸೊ ಡಿ ಅಂದ್ರೆ ಡ್ರೈವು, ಸೊ ಆರ್ ಅಂದ್ರೆ ರಿವರ್ಸು, ನ್ಯೂಟ್ರಲ್ಲು, ಪ್ರೆಸ್ ಒತ್ತಿದ್ರೆ ಪಾರ್ಕಿಂಗ್ ಹೋಗುತ್ತೆ. ಸೊ ಇದು ಬಂದ್ಬಿಟ್ಟು ನಮಗೆ ಅಯೋನಿಕ್ ಫೈದು ಗೇರ್ ಸಿಸ್ಟಮ್. ಅದನ್ನು ನಾವು ಈ ಕಾರಲ್ಲೂ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಓಕೆ, ಕಾರಲ್ಲಿ ಸ್ಟ್ಯಾಂಡರ್ಡ್ ಆಗಿ ಸಿಕ್ಸ್ ಏರ್ ಬ್ಯಾಗ್ಸ್ ಬರುತ್ತೆ. So just like every cars ನಾವು ಇವಾಗ ಇಂಡಿಯಾದಲ್ಲಿ ನಮ್ಗೆ ಯಾವುದೇ ಕಾರ್ಸ್ ಬಂದರು ಆ ಕಾರ್ಗೆ ನಮಗೆ ಸಿಕ್ಸ್ ಏರ್ ಬ್ಯಾಗ್ಸ್ ಬೇಕು ಇರಬೇಕು ಅನ್ನೋ ಕಂಪಲ್ಸರಿ ಆಗಿರೋದ್ರಿಂದ every every cars comes with six bag. ಅದೇ ಥರನೇ ಈ ಕಾರ್ ಕೂಡ ಸಿಕ್ಸ್ ಏರ್ ಬ್ಯಾಗ್ಸ್ ಬೈ ಡಿಫಾಲ್ಟ್ ಆಪ್ಷನ್ ಹೊಂದಿದೆ. ಆಮೇಲೆ ನೋಡಕ್ ಹೋದ್ರೆ ಇಲ್ಲೂ ಕೂಡ ನಮ್ಗೆ ತುಂಬಾ ಇಲ್ಲೂ ಕೂಡ ನಮಗೆ ತುಂಬಾ ಸ್ಪೇಸ್ ಸಿಗ್ತದೆ ಕಾರ್ಗೆ. ಓಕೆ, ಈ ಹುಂಡೈ ಕ್ರೆಟಾ ಎಲೆಕ್ಟ್ರಿಕ್ ಕಾರ್ದು ಸ್ಪೆಸಿಫಿಕೇಶನ್ ಅಂತ ಬರಕ್ ಹೋದ್ರೆ ಇದ್ರಲ್ಲಿ two types of battery options ಇದೆ. ಒಂದು ಒಂದು ಬಂದ್ಬಿಟ್ಟು ನಮಗೆ forty two kilo watt battery ಇದೆ ಆ್ಯಂಡ್ ಇನ್ನೊಂದು fifty one point four K kilo watt battery options ಇದೆ. ಹಾಗೂ ಇದರಲ್ಲಿ ಬಂದ್ಬಿಟ್ಟು ನಮಗೆ level two A D A S and seventeen plus functions, safety features functions is ಇದರಲ್ಲಿ ಅವೈಲಬಲ್ ಆಗಿ ಬರುತ್ತೆ. ಪ್ಲಸ್ ಇದ್ರದ್ದು ನಮಗೆ ಪ್ರೈಸಿಂಗ್ ಅಂತ ಸ್ಟಾರ್ಟ್ ಮಾಡಕ್ಕೆ ಹೋದ್ರೆ, ಇದ್ರದ್ದು ವೇರಿಯಂಟ್ಸ್ ಅಲ್ಲಿ ನಮಗೆ forty two kilo watt and fifty two kilo watt ಮೇಲೆ, fifty one point four kilo watt ಮೇಲೆ ಪ್ರೈಸಿಂಗ್ ಅವರು ಆ್ಯಡ್ ಮಾಡಿದ್ದಾರೆ. ಸೊ ಅದನ್ನು ಕನ್ಸಿಡರ್ ಮಾಡೋಕೆ ಹೋದ್ರೆ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಮಗೆ eighteen lakhs ex showroom price ಆಗುತ್ತೆ. ಆ್ಯಂಡ್ ಇದರ ಟಾಪ್ ಆಫ್ the model ಬಂದ್ಬಿಟ್ಟು ನಮಗೆ ಇಪ್ಪತ್ತ್ಮೂರು ಲಕ್ಷ ನಲವತ್ತೊಂಬತ್ತು ಸಾವಿರದ ನಲವತ್ತೊಂಬತ್ತು ಸಾವಿರ ಆಗುತ್ತೆ. ಸೊ ಎಕ್ಸ್ ಶೋರೂಮ್ ಪ್ರೈಸ್. ಇದ್ರ ರೇಂಜ್ ಎಷ್ಟು ಅಂತ ಕೇಳಿದ್ರೆ, forty two kilo watt hour battery ಇರೋ ಕಾರ್ಗೆ ತ್ರೀ ಸೆವೆಂಟಿ ಫೈವ್ ಕಿಲೋಮೀಟರ್ ಮತ್ತು fifty one point four kilo watt battery ಇರೋ ಕಾರ್ಗೆ ಫೋರ್ ಸೆವೆಂಟಿ ತ್ರೀ ಕಿಲೋಮೀಟರ್ ಅಷ್ಟು ರೇಂಜ್ ಕೊಡುತ್ತೆ ಅಂತ ಕಂಪ್ನಿ ಕ್ಲೇಮ್ ಮಾಡ್ತಾ ಇದೆ. ಬಟ್ ರಿಯಲ್ ವರ್ಲ್ಡ್ ಡ್ರೈವಿಂಗ್ ಅಲ್ಲಿ ವೇರಿಯೇಷನ್ ಕೂಡ ಆಗ್ಬೋದು. ನಾನು ಮಿಸ್ ಮಾಡಿಬಿಟ್ಟೆ. So that is very important feature. ಅದು ಬಂದ್ಬಿಟ್ಟು ಇದ್ರಲ್ಲಿ ಆಕ್ಚುಯಲ್ ಪ್ಲಗ್ ಪಾಯಿಂಟ್ ಬರುತ್ತೆ. ಸೊ ಸಡನ್ ಆಗಿ ನಿಮಗೆ ಯು ಎಸ್ ಬಿ ಚಾರ್ಜರ್ ತುಂಬ ಸ್ಲೋ ಅನ್ಸಿದ್ರೆ ಇಲ್ಲಿ ನೀವು ಆಕ್ಚುಯಲ್ ಚಾರ್ಜರ್ನ ಕನೆಕ್ಟ್ ಮಾಡಿ ನಿಮ್ಮ ಲ್ಯಾಪ್ಟಾಪ್, ಇವನ್ ನಿಮ್ಮ ಕಾಫಿ ಮಷೀನ್ ಇತ್ತು ಅಂದ್ರೆ ಕಾಫಿ ಮಷೀನ್ ಕನೆಕ್ಟ್ ಮಾಡಿ can do coffee. ಆ ಲೆವೆಲ್ಗೆ ಈ ಪ್ಲಗ್ ಪಾಯಿಂಟ್ ವರ್ಕ್ ಆಗುತ್ತೆ. ನಿಮಗೆ ಈ ಕಾರ್ದು more pricing and more details ಬೇಕು ಅಂದರೆ ಈ ಅದ್ವೈತ್ ಹುಂಡೈ ಶೋರೂಮ್, ಬಿಳೇಕಹಳ್ಳಿ ಬನ್ನೇರುಘಟ್ಟ ರೋಡಲ್ಲಿರೋ ಶೋರೂಮ್ಗೆ ವಿಸಿಟ್ ಮಾಡಿ. ತುಂಬ ಫ್ರೆಂಡ್ಲಿ ಸ್ಟಾಫ್ ಇದ್ದಾರೆ, ತುಂಬ ಇನ್ಫಾರ್ಮೇಷನ್ ಕೊಡ್ತಾರೆ. ಗಾಡಿ ರಿಲೇಟೆಡ್ ಏನೇ ಇನ್ಫಾರ್ಮೇಷನ್ ಆ್ಯಂಡ್ ನಿಮಗೆ ಫೈನಾನ್ಸ್ ಆಗಲಿ, ಯಾವುದೇ ರಿಲೇಟೆಡ್ ಡೌಟ್ಸ್ ಇತ್ತು ಅಂದ್ರೂ ಇಲ್ಲಿ ನಿಮಗೆ ಒನ್ ಶಾಟಲ್ಲೇ ಕ್ಲಿಯರ್ ಮಾಡ್ತಾರೆ. ಆ್ಯಂಡ್ ನಿಮಗೆ ಈಸಿಯಾಗಿ ಲೋನ್ ಪ್ರೊಸೆಸ್ ಕೂಡ ಮಾಡಿಸ್ಕೊಡ್ತಾರೆ. ಈ ಶೋರೂಮ್ಗೆ ವಿಸಿಟ್ ಮಾಡಿ. ನಾನು ಈ ಶೋರೂಮ್ದು ಲೊಕೇಶನ್ ಡೀಟೇಲ್ಸ್ ಕೂಡ ನಿಮಗೆ ಬಯೋಲ್ಲಿ ಹಾಕಿರ್ತೀನಿ ಆ್ಯಂಡ್ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ನಿಮಗೆ ಆ್ಯಡ್ ಮಾಡಿರ್ತೀನಿ.
ಸೊ ಓವರ್ ಆಲ್ ಹೇಳ್ಬೇಕು ಅಂದರೆ ಈ ಕಾರು ಆನ್ ಪೇಪರ್ ತುಂಬ ಒಳ್ಳೆ ಸ್ಪೆಸಿಫಿಕೇಶನ್ ಹೊಂದಿದೆ ಅಂದರೆ ಇದ್ರದ್ದು ಪರ್ಫಾರ್ಮೆನ್ಸ್ ಕೂಡ ತುಂಬ ಚೆನ್ನಾಗಿದೆ ಅಂತ ತೋರಿಸುತ್ತೆ. ಬಟ್ ಇದ್ರ real world driving and test ಮಾಡಿ ವಿಡಿಯೋನ ನಾನು ಫ್ಯೂಚರಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಅವಾಗಿನ ನಿಮಗೆ ಕ್ಲಿಯರಾಗಿ ಹೇಳ್ಬೋದು ದಟ್ ಈ ಕಾರ್ದು actual performance, real world performance ಹೇಗಿದೆ ಅನ್ನೋದನ್ನ ನಿಮಗೆ ಡೀಟೇಲಾಗಿ ತೋರಿಸ್ಬೋದು. ಹಾಗೂ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಒಪಿನಿಯನ್ ಇದೆಯೋ ಅದನ್ನ ನನಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ನೀವು ಈ ಕಾರ್ನ ಬೈ ಮಾಡ್ತೀರಾ ಅನ್ನೋದಿದ್ರೆ ನನ್ನ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇಲ್ಲಿವರೆಗೂ ಈ ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.